ಗುರುಕುಲ ಶಿಕ್ಷಣ ಸಂಸ್ಥೆ ವತಿಯಿಂದ ಮೊಬೈಲ್ ವ್ಯಸನ ಜಾಗೃತಿ ಸಮೀಕ್ಷೆ, ಮನೆ ಮನೆಗೆ ಭೇಟಿ ಅಭಿಯಾನ. ಮಹಾತ್ಮ ಗಾಂಧೀಜಿ ರೈತ ಕಲ್ಯಾಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಗುರುಕುಲ ಶಾಲೆಯಿಂದ ಮಹತ್ತರ ಸಮಾಜಮುಖಿ ಕಾರ್ಯವನ್ನ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ಮಹಾಂತಯ್ಯ ಹಿರೇಮಠ್ ಅವರು ಅಭೂತಪೂರ್ವ ಸಮಾಜ ಸೇವೆಗೆ ದಾಪುಗಾಲದ ಹೆಜ್ಜೆ ಇಟ್ಟಿದ್ದಾರೆ. ಇಂದಿನ ದಿನಮಾನದಲ್ಲಿ ಮೊಬೈಲ್ ಇಲ್ಲದೆ ಜೀವನವೇ ಇಲ್ಲ ಎಂಬ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಅದರ ದುರ್ಬಳಕೆ ಹೆಚ್ಚುತ್ತಿದ್ದು, ವಿಶೇಷವಾಗಿ ಮಕ್ಕಳು ಮೊಬೈಲ್ಗೆ ಅತಿಯಾದ ಆಕರ್ಷಣೆಯಿಂದ ಪಾಠ ವಿದ್ಯಾಭ್ಯಾಸವನ್ನ ಕಡೆಗಣಿಸುತ್ತಿರುವುದು ತೀವ್ರ ಕಳವಳಕಾರಿಯಾದ ಸಂಗತಿ. ಈ ಗಂಭೀರ ಸಮಸ್ಯೆಯನ್ನು ಅರಿತು ಜೇವರ್ಗಿ ಗುರುಕುಲ ಸಂಸ್ಥೆ ಮೊಬೈಲ್ ವ್ಯಸನ ಜಾಗೃತಿ ಹಾಗೂ ಸಮೀಕ್ಷೆ ಕಾರ್ಯಕ್ರಮಕ್ಕೆ ಕೈ ಹಾಕಿದ್ದು ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಸರ್ಕಾರ ಮಾಡಬೇಕಾದ ಕಾರ್ಯವನ್ನು ಈ ಸಂಸ್ಥೆ ಸ್ವಯಂ ಪ್ರೇರಿತವಾಗಿ ಕೈಗೊಂಡಿದೆ. ಮನೆ ಮನೆಗೆ ಗುರುಕುಲ ಶಾಲೆಯು ಭೇಟಿ ನೀಡಿ ಪಾಲಕರಿಗೆ ಜಾಗೃತಿ ಕಾರ್ಯ ಮೂಡಿಸುತ್ತಿರುವ ಕಾರ್ಯ ಶ್ಲಾಘನೀಯವಾಗಿದೆ. ಮಕ್ಕಳ ವಿದ್ಯಾಭ್ಯಾಸ, ಕುಟುಂಬದ ಮೇಲೆ ಮೊಬೈಲ್ನ ಪರಿಣಾಮ, ಮಕ್ಕಳಲ್ಲಿ ಉಂಟಾಗುವ ನೈತಿಕ ಮಾನಸಿಕ ಬದಲಾವಣೆ ಮುಂತಾದ ವಿಷಯಗಳ ಕುರಿತು ಹತ್ತಕ್ಕೂ ಹೆಚ್ಚು ಪ್ರಶ್ನೆಗಳಿರುವ ವಿಶೇಷ ಸಮೀಕ್ಷಾ ಪುಸ್ತಿಕೆಯನ್ನು ತಯಾರಿಸಲಾಗಿದ್ದು, ಗುರುಕುಲ ಸಂಸ್ಥೆಯ ಶಿಕ್ಷಕರು ಪ್ರತಿ ಮನೆಗೆ ತೆರಳಿ ಮಾಹಿತಿ ಸಂಗ್ರಹಿಸಲಿದ್ದಾರೆ. ಆರಂಭಿಕ ಹಂತ ಇಂದಿನಿಂದ. ಮೊದಲ ಹಂತದಲ್ಲಿ ಜೇವರ್ಗಿ ಪಟ್ಟಣದ ಇಪ್ಪತ್ನಾಲ್ಕು ವಾರ್ಡ್ಗಳಲ್ಲಿ ಸಮೀಕ್ಷೆ ನಡೆಯಲಿದ್ದು, ಶಿಕ್ಷಕರು ಮನೆ ಮನೆಗೆ ತೆರಳಿ ಪೋಷಕರಿಂದ ನೇರವಾಗಿ ಉತ್ತರಗಳನ್ನು ದಾಖಲಿಸುತ್ತಾರೆ. ಈ ಸಮೀಕ್ಷೆ ಕನಿಷ್ಠ ಒಂದು ವಾರ ಮುಂದುವರಿಯಲಿದೆ. ಸಂಗ್ರಹಿಸಿದ ಮಾಹಿತಿಯ ಆಧಾರದಲ್ಲಿ ನಂತರ ವಿಶೇಷ ಜಾಗೃತಿ ಅಭಿಯಾನ ಕೈಗೊಳ್ಳಲಾಗುವುದು ಎಂದು ಸಂಸ್ಥೆಯ ಕಾರ್ಯದರ್ಶಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಸಂಸ್ಥೆಯ ಕಾರ್ಯದರ್ಶಿಗಳಿಂದ ಪಾಲಕ ಪೋಷಕ ಬಂಧುಗಳಿಗೆ ಹಾಗೂ ಸಾರ್ವಜನಿಕರಲ್ಲಿ ಮನವಿ. ಮೊಬೈಲ್ ವ್ಯಸನ ಕುರಿತು ಗುರುಕುಲ ಸಂಸ್ಥೆಯ ಸಮೀಕ್ಷೆ ಮತ್ತು ಜಾಗೃತಿ ಅಭಿಯಾನ. ಪಟ್ಟಣದ ಪ್ರತಿ ಮನೆಗೆ ಭೇಟಿ ನೀಡಿ ದತ್ತಾಂಶ ಸಂಗ್ರಹಕ್ಕೆ ಸಹಕಾರ ನೀಡಿ. ಶೈಕ್ಷಣಿಕ ಸೇವೆಯ ಜೊತೆಗೆ ಸಮಾಜಮುಖಿ ಕಾರ್ಯದತ್ತ ಗುರುಕುಲದ ಹೆಜ್ಜೆ ಹಾಕುತ್ತಿದೆ. ಪೋಷಕರ ಸಹಕಾರಕ್ಕೆ ಸಂಸ್ಥೆಯ ಮನವಿ. ಮಕ್ಕಳ ಕೈಯಲ್ಲಿ ಮೊಬೈಲ್ ಮುಕ್ತವಾಗಬೇಕು ಎಂಬುದು ನಮ್ಮ ಧ್ಯೇಯ. ಈ ಸಮೀಕ್ಷೆ ಹಾಗೂ ಜಾಗೃತಿ ಅಭಿಯಾನದಲ್ಲಿ ಪೋಷಕರು ಶಿಕ್ಷಕರಿಗೆ ಸಂಪೂರ್ಣ ಸಹಕಾರ ನೀಡಬೇಕು.
ಸುಮಾರು ಎರಡು ಸಾವಿರ ಮನೆಗಳು ನಿರೀಕ್ಷೆ ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಎರಡು ಸಾವಿರ ಮನೆಗಳಿಗೆ ನಾವು ರೀಚ್ ಆಗುವಂತ ಸಂಕಲ್ಪ ಹೊಂದಿದ್ದೀವಿ.
ಇದು ಸರ್ಕಾರ ಮಾಡದೇ ಇರತಕ್ಕಂಥ ಕಾರ್ಯವನ್ನು ತಾವು ಮಾಡ್ತಾ ಇರುವುದು ಯಾಕೆ ಸರ್? ಏನು ಉದ್ದೇಶ ಇದೆ ಸರ್?
ಈಗ ವಿದ್ಯಾರ್ಥಿಗಳು ಶಿಕ್ಷಣ ಕಮ್ಮಿ ಮಾಡಿ ಮೊಬೈಲ್ ಜಾಸ್ತಿ ನೋಡ್ತಾ ಇದ್ದಾರೆ. ಇದರಿಂದ ಮುಂದಿನ ದಿನಗಳಲ್ಲಿ ಪಾಲಕರಿಗೂ ತೊಂದರೆ ಆಗ್ತದೆ, ನಮ್ಮಂಥ ಶಿಕ್ಷಣ ಸಂಸ್ಥೆಗಳಿಗೂ ತೊಂದರೆ ಆಗ್ತದೆ. ಅದಕ್ಕಾಗಿ ನಾವು ಬೇರೆ ಹಂತದಲ್ಲೇ ನಾವು ಇಂಥ ಕಾರ್ಯಕ್ರಮಗಳು ಮಾಡೋ ಮುಖಾಂತರ ಆ, ವಿದ್ಯಾರ್ಥಿಗಳಿಗೆ ಈ ಮೊಬೈಲ್ ಬಿಟ್ಟು ಯಾವ ರೀತಿಯಾಗಿ ನಾವು ತಮ್ಮ ಜೀವನವನ್ನು ರೂಪಿಸ್ ರೂಪಿಸ್ಕೊಳ್ಬಹುದು ಅನ್ನೋದ್ರ ಕುರಿತು ನಾವು ಈಗಿನಿಂದ ತಿಳಿಸ್ಕೊತ ಹೋದ್ರೆ ಅದು ಮುಂದೆ ಅವರಿಗೆ ಜೀವನದಲ್ಲಿ ಒಂದು ಆ, ಯಶಸ್ವಿ ಸಾಧ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ಮೊಬೈಲ್ ಬಳಕೆ ಮಾರಕವಾಗದೆ ಅದು ಪೂರಕವಾಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಸ್ಥೆಯಾದಂತಹ ಮಹಾತ್ಮ ಗಾಂಧೀಜಿ ರೈತ ಕಲ್ಯಾಣ ಸಂಸ್ಥೆ ಅಡಿಯಲ್ಲಿ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಜೊತೆಗೆ ದಾನಮ್ಮ ಪದವಿ ಪೂರ್ವ ಕಾಲೇಜಿನ ಎಲ್ಲ ಸಿಬ್ಬಂದಿಯವರು ವರ್ಗದವರು ಈ ಒಂದು ಕಾರ್ಯದಲ್ಲಿ ಪಾಲ್ಗೊಂಡು ಜೇವರ್ಗಿಯ ಇಪ್ಪತ್ನಾಲ್ಕು ವಾರ್ಡ್ಗಳಲ್ಲಿ ಸಂಚಾರವನ್ನು ಮಾಡಿ ಪಾಲಕರಿಗೂ ಮತ್ತು ಮಕ್ಕಳಿಗೂ ಕೂಡ ಇದರ ಕುರಿತು ಜಾಗೃತಿ ಮೂಡಿಸುವುದರ ಮೂಲಕ ಮೊಬೈಲ್ ಬಳಕೆ ಯಾವ ರೀತಿ ಮಾಡಿಕೊಂಡ್ರೆ ಸೂಕ್ತವಾಗುತ್ತದೆ ಮತ್ತು ಮೊಬೈಲ್ನಿಂದ ನಾವು ಎಷ್ಟು ಮಟ್ಟಿಗೆ ದೂರ ಇದ್ರೆ ಒಳ್ಳೇದಾಗ್ತದೆ ಎಂಬ ಭಾವನೆಯನ್ನ ಅವರಿಗೆ ಮನಮುಟ್ಟುವಂತಹ ರೀತಿಯಲ್ಲಿ ತಿಳಿಸಿ ಹೇಳುವಂತಹ ಕೆಲಸ ಮಾಡಲಿಕ್ಕೆ ನಮ್ಮ ಸಂಸ್ಥೆಯವರು ನಮಗೆ ಆದಂತಹ ಒಂದು ಆ, ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದ್ದಾರೆ. ಆ ಮಾರ್ಗಸೂಚಿಯ ಮೂಲಕ ನಾವೆಲ್ಲ ಶಿಕ್ಷಕರು ಆ ಒಂದು ಆ, ಮನಮುಟ್ಟುವ ರೀತಿಯ ಜಾಗೃತಿ ಕಾರ್ಯಕ್ರಮವನ್ನು ಮೂಡಿಸುವ ಮೂಲಕ ಈ ಮೊಬೈಲ್ ವ- ವ್ಯಸನ ಏನಿದೆ ಇದನ್ನಿಂದ ಮಕ್ಕಳನ್ನ ದೂರಿಡುವಂತಹ ಒಂದು ಯೋಜನೆಯನ್ನ ಹಾಕಿಕೊಟ್ಟಿದ್ದೇವೆ. ಈ
ವಿದ್ಯಾರ್ಥಿಗಳಂತೂ ಮೊಬೈಲ್ ಇಲ್ಲದೆ ಜೀವನವೇ ಇಲ್ಲಂತ ಆ ರೀತಿಯ ಪರಿಸ್ಥಿತಿಯಲ್ಲಿ ಅವರು ತಮ್ಮ ಪ್ರತಿನಿತ್ಯದ ಪಯಣವನ್ನು ಸಾಗಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆಯು ಮೊಬೈಲ್ನಿಂದ ಆಗುವಂತಹ ಅಧ್ಯಯನಕ್ಕೆ ಹಾನಿ, ಆರೋಗ್ಯದ ಹಾನಿ, ಮನಸ್ಸಿನ ಮೇಲೆ ಆಗು ಆಗುವಂತಹ ಪರಿಣಾಮಗಳು, ಸಾಮಾಜಿಕ ಜೀವನದಲ್ಲಿ ಹಾನಿ ಹೇಗೆ ಮೊಬೈಲ್ನಿಂದ ಯಾವ ರೀತಿಯಾಗಿ ಆಗುತ್ತಂತ ಎಂಬುದರ ಕುರಿತು ಪ್ರತಿ ಮನೆ ಮನೆಗೂ ಸಹಿತ ನಮ್ಮ ಸ- ಸಂಸ್ಥೆಯವರು ಭೇಟಿ ನೀಡಿ ಮಾಹಿತಿಯನ್ನು ಸಂಗ್ರಹಿಸಿ, ಅವರಿಂದ ಬರುವಂತಹ ನಮ್ಮ ಸಿಬ್ಬಂದಿಗಳು ಕೇಳುವಂಥ ಪ್ರಶ್ನೆಗಳಿಗೆ ಪೋಷಕರಿಂದ ಬರುವಂತಹ ಉತ್ತರಗಳನ್ನು, ದತ್ತಾಂಶಗಳನ್ನು ಎಲ್ಲವೂ ಸಹಿತ ಸಂಗ್ರಹಿಸಿ, ಆಮೇಲೆ ನಾವು ಮೊಬೈಲ್ ವ್ಯಸನದ ಕುರಿತು ಅಭಿಯಾನ ಸಮಾಜದಲ್ಲಿ ಆಂದೋಲನ ಕಾರ್ಯಕ್ರಮವನ್ನು ನಮ್ಮ ಸಂಸ್ಥೆ ಹಮ್ಮಿಕೊಂಡಿದೆ. ಅದರ ಬಗ್ಗೆ ನಮಗೆ ಬಹಳಷ್ಟು ಹೆಮ್ಮೆ ಆಗುತ್ತೆ.
ನಿಖರ ಹಾಗೂ ನೈಜ ಸುದ್ದಿಗಾಗಿ ನಮ್ಮ ನ್ಯೂಸ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಸದಾ ನಮ್ಮ ಜೊತೆಗಿರಿ.